ಸಾವಿನ ಜೊತೆ ಕಾಕಿ ಸರ್ಸಾಡೋದು ತಪ್ಪು ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ.
ಇಲ್ಲಿಂದ ಹೋಗೋದಕ್ ಬಿಟ್ರೆ ತಾನೇ ನೀನು ಹೋಗೋದು.
ಹಾ, ಇದೇನಪ್ಪ ಇದು? ಯಜಮಾನ್ರ ಫ್ರೆಂಡ್ ಅಂತ ಒಳಗ್ ಬಂದೆ, ಈಗ ನೋಡಿದ್ರೆ ಕತ್ತಿ ಹಿಡ್ಕೊಂಡಿದ್ಯಾ?
ಮತ್ತೆ ಮತ್ತೆ ತಪ್ಪು ಮಾಡ್ತಾ ಇದೀಯಾ? ದುಡುಕ್ಬೇಡ, ನನ್ ಮಾತು ಕೇಳು. ಬೇಡ ದಾಸ.
ಮೋಹನ್, ನೀನು ಏನಿದೆಲ್ಲ? ಅದ್ಗೆ ಅದ್ಗೆ ನಿಮ್ಗೇನೂ ಆಗಿಲ್ಲ ತಾನೆ?
ಅತ್ತಿಗೆ ಹಾಗಿರ್ಲಿ, ಆ ಲೋಫರ್ ರೌಡಿಗೂ ನಿನಗೂ ಏನೇ ಸಂಬಂಧ? ಹಿಟ್ಲಿಸಿದ್ರೆ ದೊಡ್ಡ ರೌಡಿ ಅವನು. ನಿನ್ನ ನೋಡಿ ಎತ್ತಿದ ಕತ್ತಿನ ಹಾಗೆ ಇಳಿಸೋದ ಅಂದ್ರೆ ಏನೇ ಅರ್ಥ? ಬೊಗಳೆ. ಏಯ್, ಅತ್ತಿಗೆ ಮುಖ ಏನ್ ನೋಡ್ತೀಯಾ? ಬೊಗಳು ಬೊಗಳೆ.
ನಾನು ನಾನು ಕಾಲೇಜ್ನಲ್ಲಿದ್ದಾಗ.
ನೀ ರೈಟ್ ಹೇಳು, ಎಷ್ಟಾಯ್ತಾ? ರೇಗೈತಾ?
ಚಾಯ್ ಚಾಯ್ ಅಣ್ಣ, ತಾಕತ್ ಕಿ ದವಾ.
ಹಾ,
ಈ ಚಾಯ್ ಕುಡಿದ್ ರೋಲ್ ಕಾಲ್ ಜೋರಾಗಿ ಮಾಡಿ.
ನೀನ್ ಹೋದ ವಾರ ಕೊಟ್ಟಿಲ್ಲ, ಬರೋ ವಾರ ಸೇರ್ಸ್ಕೊಡು. ನಡಿ ನಡೆ ಆಯ್ತಾ?
ಆಯ್ತಣ್ಣ.
ಎಲ್ಲೋ ಹೋದ್ ವಾರದ ಎಲ್ಲೋ ಬಾಕಿ?
ಒಂದ್ ವಾರದಿಂದ ಆಟೋ ರಿಪೇರಿ ಅಣ್ಣ, ಲೈನ್ ಮೇಲೆ ಹೋಗಿಲ್ಲ.
ಕಾಸಿಂಗೆ ರೀಲ್ ಬಿಟ್ರೆ ಗೊತ್ತು ತಾನೆ?
ಬರೋ ವಾರ ಕೊಡ್ತೀನಣ್ಣ.
ಆಯ್ತಾ, ರೈಟ್ ಹೇಳ, ರೈಟ್ ಹೇಳ. ಎಲ್ಲೇ
ವ್ಯಾಪಾರ ತುಂಬಾ ಡಲ್ ಆಗೋಯ್ತಣ್ಣ.
ಈ ಖಾತೆಗಳೆಲ್ಲ ನನ್ನ ಹತ್ರ ಕಟ್ಬೇಡ ನೀನು, ಫಸ್ಟ್ ಹಾಕ್ಬಿಟ್ಟು ಹೋಗು. ಅಣ್ಣ ಅಣ್ಣ, ಪೊಲೀಸ್ ಪೊಲೀಸ್ ಬಂದೈತ್ ನೋಡಲಿ.
ಏಯ್ ಬಾರ ಇಲ್ಲಿ, ನೀನ್ ಬಾ, ಬರ್ರ ಇಲ್ಲಿ. ಅಮರ್, ಎನ್ಕೌಂಟರ್ ಅಮರ್. ನನ್ನ ಹತ್ರ ಕೈಲಿರೋ ಲಾಠಿಗೂ ಕಾಲಿರೋ ಬೂಟ್ಗೂ ಕೆಲಸ ಜಾಸ್ತಿ. ನಿಮ್ಮ ರಕ್ತನ ಜಿಗಣೆ ತರ ಹೀರ್ತಾ ಇರೋ ಆ ರೌಡಿ ದಾಸನ್ನ ಹೊಸ್ಕಿ ಬಿಸಾಡೋ ಕೆಲಸ ಸರ್ಕಾರ ನನಗೆ ವಹಿಸಿದೆ. ಮುಖದ ಮೇಲೆ ಮೀಸ ಇದ್ದು ಗಂಡಸು ಅನಿಸ್ಕೊಂಡ್ರೆ ಯಾವನಾದ್ರೂ ಒಬ್ಬ ಒಬ್ಬ ಮುಂದೆ ಬಂದು ಕಂಪ್ಲೇಂಟ್ ಕೊಟ್ಟು ಸಾಕ್ಷಿ ಹೇಳಿ ಅವನ ಚರ್ಮನ ಸುಲಿದು ಕರ್ನಾಟಕದ ಇಪ್ಪತ್ತೇಳು ಜಿಲ್ಲೆಗೂ ಹರಿದು ಹಂಚಿ ಹಬ್ಬ ಮಾಡ್ತೀನಿ. ಕಮಾನ್, ಏನ್ ಮುಖ ನೋಡ್ತಾ ಇದ್ದೀರಾ? ಟೀ ಅಂಗಡಿ ಮೇಲೆ ದಾಸ, ಮೆಡಿಕಲ್ ಶಾಪ್ ಮೇಲೆ ದಾಸ, ಆಟೋ ಸ್ಟ್ಯಾಂಡ್ ಮೇಲೆ ದಾಸ, ವೈನ್ ಸ್ಟೋರ್ ಮೇಲೆ ದಾಸನ ಹೆಸರಿಟ್ಕೊಂಡು ಎಂಟೈರ್ ಏರಿಯಾ ಅವನ ಗಡ ಇಟ್ಟು ಗುಲಾಮಗಿರಿ ಜೀವನ ಮಾಡ್ತಾ ಇದ್ದೀರಾ. ಯಾವನಾದ್ರೂ ಒಬ್ಬ ಒಬ್ಬ ಮುಂದೆ ಬಂದು ಕಂಪ್ಲೇಂಟ್ ಕೊಟ್ಟು ಸಾಕ್ಷಿ ಹೇಳಿ. ಒಬ್ಬ ಒಬ್ಬ ಗಂಡಸಿಲ್ವಾ ಇಲ್ಲಿ?
ಕುತ್ತಿಗೆ ಲಾಂಗ್ ಹಿಡಿದು ಹೆದರ್ಸೋ ರೌಡಿಗೆ ಬೆಲೆ ಕೊಡ್ತಿದ್ದೀರಾ? ಕಾಕಿ ತೊಟ್ಟು ಗನ್ ಹಿಡಿದು ನಿಮ್ ಮನೆ ಮುಂದೆ ವಾಚ್ ಬಂದ್ರೆ ಕಾಯ್ದು ಬಂದ್ರೆ ಹೆದರಿ ಮುಖ ತೋರಿಸ್ತು ಓಡ್ ಹೋಗ್ತೀರಾ? ನಾಳೆ ದಿನ ಈ ರೌಡಿಸಂ ದೊಡ್ಡ ಮರವಾಗಿ ಬೆಳೆದು ನಿಮ್ಮ ಅಣ್ಣಂಗೋ ತಮ್ಮಂಗೋ ಗಂಡಂಗೋ ಕುತ್ತಿಗೆ ನೇಣು ಬಿಗಿದಾಗ ಈ ಕಾಕಿ ನಿಮ್ಮನ್ನು ಕಾಪಾಡೋದಕ್ಕೆ ಇರೋದಿಲ್ಲ.
ಆಹಾ,
ನಾನೇ ಅಲ್ಲ, ಇನ್ಯಾವನೂ ಬರೋದಿಲ್ಲ. Before nineteen forty seven English ಅವ್ರಿಗೆ ಹೆದರಿ ಗುಲಾಮರಾಗಿದ್ರಿ. ಎರಡ್ ಸಾವಿರದ ಮೂರಲ್ಲಿ ಇಂಥ ರೌಡಿಗಳ ಗುಲಾಮರಾಗಿದ್ದೀರಾ. ನಿಮಗೆ ಗುಲಾಮಗಿರಿನೇ ಇಷ್ಟ, ಗುಲಾಮರಾಗೆ ಇರಿ. ಏಯ್, ಏನೋ ಗುರಾಯಿಸ್ತೀಯ? ಎಲ್ರು ಮುಚ್ಕೊಂಡು ಹೋದ್ರಲ್ಲ, ನೀನ್ಯಾಕೆ ಹೋಗಿಲ್ಲ?
ಎಲ್ರಿಗೂ ಗೊತ್ತು ದಾಸ ಎಲ್ಲಿರ್ತಾನೆ ಅಂತ. ಹೇಳೋದಕ್ ಭಯ, ಅದಕ್ಕೆ ಮುಚ್ಕೊಂಡು ಹೋದ್ರು.
ಅಂದ್ರೆ ನಿನಗೆ ಗೊತ್ತು, ಹೇಳೋಕೆಂತಾನೆ ಧೈರ್ಯವಾಗಿ ನಿಂತಿದ್ಯಾ?
ನನಗ್ ಗೊತ್ತಿದ್ರೆ ನಾನ್ ಯಾಕೆ ಇಲ್ಲಿರ್ತಿದ್ದೆ? ನನಗ್ ಗೊತ್ತಿಲ್ಲ, ಅದಕ್ಕೆ ಇಲ್ಲಿ ನಿಂತಿದ್ದೀನಿ.
ನಮ್ ನಾಡನ್ ಕಾಪಾಡೋದಕ್ಕೆ ನಾವೇ ಅಲ್ಲ, ದೇವರೇ ಬಂದ್ರು ಆಗಲ್ಲ. ಕತ್ತಿಗೆ ಬೆಲೆ ಕೊಡ್ತಾರೆ, ಕಾಕಿಗೆ ಬೆಲೆ ಕೊಡೋದಿಲ್ಲ. ಕರ್ಮ.
Welcome mister Amar, welcome.
ನಮ್ಮನೆಗೆ ಬಂದು ನನಗೆ welcome ಹೇಳ್ತೀಯಾ? ಎಷ್ಟೋ ಗುಂಡಿಗೆ ನಿನಗೆ.
ಗುಂಡಿಗೆ ಇರೋ ಗಂಡು ನೀನಾಗಿದ್ರೆ ನನ್ನ ಹುಡುಕೊಂಬಂದು ತಟ್ಟಿ ಮಾತಾಡಿಸ್ತಾ ಇದ್ದೆ. ಅಮಾಯಕರನ್ನ ಎದುರಿಸಿ ಸಾಕ್ಷಿಗಳನ್ನ ಹುಡುಕ್ತಾ ಇರ್ಲಿಲ್ಲ. ಆಟ ಆಡೋ ಮಕ್ಕಳ ಜೊತೆ ಮಾತಾಡೋ ಎನ್ಕೌಂಟರ್ ಅಮರ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಆಟ ಆಡೋ ಮೇಕೆನ ತೋರಿಸಿ ಹುಲಿನ ಬಲೆಗೆ ಹಾಕ್ತಾರೆ. ನಾನು ಮೇಕೆನೂ ತೋರಿಸಿಲ್ಲ, ಬಲೆನೂ ಬೀಸಿಲ್ಲ. ಹುಲಿ ತಾನಾಗೆ ಸಾವನ್ನು ಹುಡ್ಕೊಂಡ್ ಬಂದಿದೆ.